ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಮಾಡುವ ಸ್ನಾನವು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಗಂಗೆಯಲ್ಲಿ ಅಥವಾ ನಿಮ್ಮ ಮನೆಯ ಪವಿತ್ರ ಜಲದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ನಾಶವಾಗುತ್ತವೆ ಮತ್ತು ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಇಂದು ನಾವು ನಿಮಗೆ ಒಂದು ಅದ್ಭುತ ಕಥೆಯನ್ನು ಹೇಳಲಿದ್ದೇವೆ. ಒಬ್ಬ ವೃದ್ಧೆ ಮತ್ತು ಆಕೆಯ ಮೂವರು ಕಳ್ಳತನ ಮಾಡುವ ಸೊಸೆಯರ ಕಾರ್ತಿಕ ಸ್ನಾನದ ಕತೆ. ಈ ಕಥೆಯಲ್ಲಿ ವೃದ್ಧೆಯ ಭಕ್ತಿ ಮತ್ತು ಸತ್ಯವು ಹೇಗೆ ಆ ಮೂವರು ಸೊಸೆಯರಿಗೆ ಅವರ ಕರ್ಮಗಳ ಫಲವನ್ನು ತೋರಿಸಿತು ಮತ್ತು ಇಡೀ ಕುಟುಂಬದಲ್ಲಿ ಪ್ರೀತಿ, ಸಾಮರಸ್ಯ ಮತ್ತು ಸಂತೋಷವನ್ನು ಮರಳಿ ತಂದಿತು ಎಂಬುದನ್ನು ತಿಳಿಯಿರಿ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಒಂದು ಹಳ್ಳಿಯಲ್ಲಿ ಒಬ್ಬ ವೃದ್ಧೆ ತನ್ನ ಮೂವರು ಗಂಡು ಮಕ್ಕಳು ಮತ್ತು ಮೂವರು ಸೊಸೆಯರೊಂದಿಗೆ ವಾಸಿಸುತ್ತಿದ್ದರು. ಆಕೆ ದಾನ ಧರ್ಮ, ವ್ರತ ಮತ್ತು ಪೂಜೆಗಳನ್ನು ಮಾಡುವ ಸದ್ಗುಣಶೀಲ ಮಹಿಳೆಯಾಗಿದ್ದರು. ಕಾರ್ತಿಕ ಮಾಸದಲ್ಲಿ ಅವರು ನಿಯಮದಂತೆ ವಿಷ್ಣು, ಲಕ್ಷ್ಮಿ ಮತ್ತು ತುಳಸಿ ದೇವಿಯನ್ನು ಶ್ರದ್ಧೆಯಿಂದ ಪೂಜಿಸಿ ಪ್ರತಿದಿನ ತುಳಸಿ ಎಲೆಗಳನ್ನು ಹಾಕಿ ಮಾಡಿದ ನೈವೇದ್ಯದ ಪ್ರಸಾದವನ್ನು ಎಲ್ಲರಿಗೂ ಹಂಚಿ ಕೊನೆಗೆ ತಾನು ಊಟ ಮಾಡುತ್ತಿದ್ದರು. ಆದರೆ ಸೊಸೆಯರಿಗೆ ವೃದ್ಧೆಯ ಈ ಪೂಜೆ ಮತ್ತು ಪ್ರಸಾದ ಹಂಚುವುದು ಇಷ್ಟವಿರಲಿಲ್ಲ. ಅವರು, ಏನು ಈ ನಾಟಕ, ನಮಗೆ ತುಳಸಿ ಎಲೆಗಳು ಇಷ್ಟವಾಗುವುದಿಲ್ಲ ಎಂದು ಹೇಳಿ ಪ್ರಸಾದ ತಿರಸ್ಕರಿಸುತ್ತಿದ್ದರು. ಕ್ರಮೇಣ ಅವರ ಗಂಡು ಮಕ್ಕಳು ಸಹ ಹೆಂಡತಿಯರ ಮಾತಿಗೆ ಬೆಲೆ ಕೊಟ್ಟು ತಾಯಿಯೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಪತಿಯ ಮರಣದಿಂದಾಗಿ ವೃದ್ಧೆ ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡರು. ಸೊಸೆಯರು ವೃದ್ಧೆಯ ಪೂಜೆ, ದಾನ ಮತ್ತು ಅದರ ಖರ್ಚುಗಳ ಬಗ್ಗೆ ಅಸಮಾಧಾನಗೊಂಡಿದ್ದರು. ಈ ಅತ್ತೆಯು ಹೋದರೆ ಒಳ್ಳೆಯದು, ಖರ್ಚು ನಿಲ್ಲುತ್ತದೆ ಎಂದು ಯೋಚಿಸುತ್ತಿದ್ದರು. ವೃದ್ಧೆಗೆ ಅವರ ಮನೋಭಾವ ತಿಳಿದಿದ್ದರೂ ತನ್ನ ಕಾರ್ತಿಕ ಸ್ನಾನ, ದಾನ, ಪುಣ್ಯ ಮತ್ತು ಪ್ರಸಾದದ ವಿತರಣೆಯ ನಿಯಮವನ್ನು ಬಿಡಲಿಲ್ಲ. ಸೊಸೆಯರ ನಡುವೆಯೂ ಹೊಂದಾಣಿಕೆ ಇರಲಿಲ್ಲ. ಕುಟುಂಬ ತುಂಬಿದ್ದರೂ ವೃದ್ಧೆಗೆ ತನ್ನ ನೋವನ್ನು ಹಂಚಿಕೊಳ್ಳಲು ಯಾರೂ ಇರಲಿಲ್ಲ.
ಮೂವರು ಸೊಸೆಯರು ತಮ್ಮ ಗಂಡಂದಿರ ಕಿವಿಗೆ ವಿಷ ಸುರಿದು ಪ್ರತ್ಯೇಕವಾದರೆ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು, ತಮ್ಮಿಷ್ಟ ಬಂದಂತೆ ಅಡುಗೆ ಖರ್ಚು ಮಾಡಬಹುದು ಮತ್ತು ಅತ್ತೆಯ ಪೂಜೆ ಪಾಠಕ್ಕೆ ಹಣ ವ್ಯರ್ಥವಾಗುವುದು ತಪ್ಪುತ್ತದೆ ಎಂದು ಹೇಳಿದರು. ಪ್ರತಿಯೊಬ್ಬ ಸೊಸೆಯು ಚಿಕ್ಕವರು ಮಕ್ಕಳ ಶ್ರಮ, ಮಧ್ಯದವರು ಸ್ವತಂತ್ರ ಜೀವನದ ಆಸೆ ಮತ್ತು ದೊಡ್ಡವರು ಮಕ್ಕಳ ಭವಿಷ್ಯ ಮತ್ತು ಮದುವೆಯ ಖರ್ಚುಗಳನ್ನು ಮುಂದಿಟ್ಟು ವಿಭಾಗವಾಗಲೇಬೇಕು ಎಂದು ಗಂಡಂದಿರನ್ನು ಒಪ್ಪಿಸಿದರು. ಹೀಗೆ ಹಿಂದೆ ಪ್ರೀತಿಯಿಂದಿದ್ದ ಕುಟುಂಬವು ಸ್ವಾರ್ಥ, ಅಸೂಯೆ ಮತ್ತು ದುರಾಸೆಯಿಂದ ಒಡೆಯಲು ಸಿದ್ಧವಾಯಿತು. ಮೂವರು ಸಹೋದರರು ಒಪ್ಪಿ ವಿಭಾಗಕ್ಕಾಗಿ ಹಳ್ಳಿಯ ಪಂಚಾಯಿತಿಯವರನ್ನು ಕರೆಸಿದರು. ಮನೆಯನ್ನು ಮತ್ತು ವಸ್ತುಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಯಿತು. ಮೂವರು ಗಂಡು ಮಕ್ಕಳಿಗೆ ಮತ್ತು ವೃದ್ಧೆಗಾಗಿ ಒಂದು ಪಾಲು. ಆಕೆಗೆ ಒಬ್ಬಳೇ ಇದ್ದ ಕಾರಣ ಸ್ವಲ್ಪ ಕಡಿಮೆ ಪಾಲು ನೀಡಲಾಯಿತು. ಪಂಚಾಯಿತಿಯವರು ತಾಯಿಯನ್ನು ಯಾರು ಇಟ್ಟುಕೊಳ್ಳುತ್ತಾರೋ ಅವರು ಆಕೆಯ ಪಾಲನ್ನು ಇಟ್ಟುಕೊಳ್ಳಬಹುದು ಎಂದಾಗ ಮೂವರು ಸೊಸೆಯರು ತಕ್ಷಣ ನಿರಾಕರಿಸಿದರು. ಚಿಕ್ಕ ಸೊಸೆ, ಇಲ್ಲ, ನಮಗೆ ಬೇಡ, ಇವರ ಪೂಜೆ ಪಾಠದ ಖರ್ಚು ಯಾರು ಸಹಿಸುತ್ತಾರೆ ಎಂದರು. ಮಧ್ಯದ ಸೊಸೆ, ನನಗೆ ಮೊದಲಿನಿಂದಲೂ ಈ ವೃದ್ಧೆ ಇಷ್ಟವಿಲ್ಲ ಎಂದರು. ಕೊನೆಗೆ ದೊಡ್ಡ ಸೊಸೆಯು, ನಮಗೂ ಬಹಳ ಜವಾಬ್ದಾರಿಗಳಿವೆ, ಅಮ್ಮನನ್ನು ಇಟ್ಟುಕೊಳ್ಳಲು ಜಾಗವಿಲ್ಲ ಎಂದು ನೇರವಾಗಿ ನಿರಾಕರಿಸಿದರು. ಬಡ ವೃದ್ಧೆಯ ವಿಭಾಗವಾಯಿತು. ಪಂಚಾಯಿತಿಯ ನಿರ್ಧಾರದಂತೆ ಮೂವರು ಸೊಸೆಯರು ತಮ್ಮ ಪಾಲಿನ ಜಾಗ ಪಡೆದು ಸಂತೋಷಗೊಂಡರು. ವೃದ್ಧೆಗೆ ಮನೆಯ ಹೊರಗಿನ ಚಿಕ್ಕ ಗುಡಿಸಲು ಸಿಕ್ಕಿತು. ಅಲ್ಲಿ ಒಬ್ಬಂಟಿಯಾಗಿ ಕುಳಿತ ವೃದ್ಧೆ ಕಣ್ಣೀರು ಹಾಕುತ್ತಾ ದೇವರನ್ನು ನೆನೆದರು. ಭಗವಂತ, ನಾವು ಎಷ್ಟು ಪ್ರೀತಿಯಿಂದ ಮಕ್ಕಳನ್ನು ಬೆಳೆಸಿದೆವು. ಇಂದು ವೃದ್ಧಾಪ್ಯದಲ್ಲಿ ನನ್ನ ಮಕ್ಕಳೇ ಮತ್ತು ಸೊಸೆಯರೇ ನನ್ನನ್ನು ಅನಾಥೆಯನ್ನಾಗಿ ಬಿಟ್ಟರು. ನಾನು ನಿನ್ನನ್ನೇ ಪೂಜಿಸಿದ್ದರೂ ನನ್ನ ಪಾಲಿಗೆ ಈ ದುಃಖವೇ ಬಂದಿತು. ತುಂಬಿದ ಕುಟುಂಬವಿದ್ದರೂ ಅನಾಥೆಯಂತೆ ಬದುಕುತ್ತಿದ್ದೇನೆ ಎಂದು ಅತ್ತರು. ಇತ್ತ ಮೂವರು ಸೊಸೆಯರು ವಿಭಾಗವಾದಕ್ಕೆ ಸಂಭ್ರಮಿಸಿದರು. ಈಗ ವೃದ್ಧೆಯ ಕೆಲಸದಿಂದ ಮುಕ್ತಿ ಸಿಕ್ಕಿತು. ನಮ್ಮ ಇಷ್ಟದಂತೆ ಇರಬಹುದು. ಆ ವೃದ್ಧೆ ಹಾಳಾಗಲಿ, ಸತ್ತರೆ ಆಕೆಯ ಪಾಲು ಸಹ ನಮಗೆ ಸಿಗುತ್ತದೆ ಎಂದು ಮಾತಾಡಿಕೊಂಡರು. ವೃದ್ಧೆಗೆ ಸಿಕ್ಕಿದ್ದ ಸ್ವಲ್ಪ ಹಿಟ್ಟು, ಬೇಳೆ, ಅಕ್ಕಿ ಆಸರೆಯಾಗಿತ್ತು. ಆದರೆ ಆಕೆ ಮುದುಕಿಯಾಗಿದ್ದರಿಂದ ಒಲೆ ಹಚ್ಚಿ ಊಟ ಮಾಡುವುದು ಕಷ್ಟವಾಗಿತ್ತು. ಅಳಲು ಪ್ರಾರಂಭಿಸಿದರು.
ತಕ್ಷಣ ಯುವಕನೊಬ್ಬ ಬಾಗಿಲು ತಟ್ಟಿದ. ವೃದ್ಧೆ ಬಾಗಿಲು ತೆರೆದಾಗ 16-17 ವರ್ಷದ ಕೃಷ್ಣ ಎಂಬ ಯುವಕ, ಕಪ್ಪು ಬಣ್ಣ, ಸುಂದರ ಮುಖ, ಗುಂಗುರು ಕೂದಲು, ದೊಡ್ಡ ಕಣ್ಣುಗಳವರು ನಿಂತಿದ್ದ. ಆತನು ನಗುತ್ತಾ, ಅಮ್ಮ, ನಾನು ಕೃಷ್ಣ. ನೀವು ನನ್ನ ದೊಡ್ಡಮ್ಮ. ನಾನು ನಿಮ್ಮ ಅಣ್ಣನ ಮಗನ ಮಗ. ನಿಮ್ಮ ಸೊಸೆ ಮಕ್ಕಳು ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟಿದ್ದಾರೆಂದು ತಿಳಿದು ತಂದೆ ನನ್ನನ್ನು ನಿಮ್ಮ ಸಹಾಯಕ್ಕೆ ಕಳುಹಿಸಿದ್ದಾರೆ. ನಾನು ನಿಮಗಾಗಿ ಸಾಮಾನು ಮತ್ತು ಸ್ವಲ್ಪ ಊಟ ತಂದಿದ್ದೇನೆ ಎಂದ. ಇದನ್ನು ಕೇಳಿ ವೃದ್ಧೆಯ ಕಣ್ಣುಗಳಲ್ಲಿ ನೀರು ಬಂತು. ಪ್ರೀತಿಯಿಂದ, ಬಾ ಮಗನೇ, ಒಳಗೆ ಬಾ ಎಂದರು. ಯುವಕನನ್ನು ಕೂರಿಸಿ ಮಣ್ಣಿನ ಗ್ಲಾಸಲ್ಲಿ ನೀರು ಮತ್ತು ಬೆಲ್ಲ ನೀಡಿದರು. ವೃದ್ಧೆಯ ಧ್ವನಿಯಲ್ಲಿ ವಾತ್ಸಲ್ಯವಿತ್ತು. ಕೃಷ್ಣ ಪ್ರೀತಿಯಿಂದ ನೀರು ಕುಡಿದ. ಮನೆಯನ್ನು ಸರಿಪಡಿಸಿದ ಮತ್ತು, ಅಮ್ಮ, ಊಟ ತಿನ್ನಿ. ನಾವು ಹತ್ತಿರದ ಊರಿನಲ್ಲಿದ್ದೇವೆ. ಪ್ರತಿದಿನ ಊಟ ಕಳುಹಿಸುತ್ತೇನೆ. ನಿಮಗೆ ಊಟದ ತೊಂದರೆ ಆಗುವುದಿಲ್ಲ ಎಂದ. ಸ್ವಲ್ಪ ಹೊತ್ತು ನಿಂತು ಆತ ವಿದಾಯ ಪಡೆದ. ವೃದ್ಧೆ ಆಲೋಚನೆಗೆ ಬಿದ್ದರು. ಪ್ರಭು, ಈಗಲೂ ಮನುಷ್ಯತ್ವ ಜೀವಂತವಾಗಿದೆ. ಮಕ್ಕಳು ದೂರ ತಳ್ಳಿದರೂ, ಆದರೆ ವರ್ಷಗಳಿಂದ ಹೋಗದ ತಾಯಿಯ ಮನೆಯ ಹೊಸ ಸಂಬಂಧಿಕರು ನನ್ನ ಚಿಂತೆ ಮಾಡುತ್ತಿದ್ದಾರೆ. ಇದನ್ನು ನೆನೆದು ಆಕೆಯ ಮನಸ್ಸು ತುಂಬಿ ಬಂತು. ವೃದ್ಧೆಯು ಕೃಷ್ಣ ತಂದಿದ್ದ ಸುಂದರವಾದ ಬಟ್ಟೆ, ಸೀರೆ, ಉತ್ತಮ ಬೇಳೆ, ಅಕ್ಕಿ, ಒಣ ಹಣ್ಣುಗಳು ಮತ್ತು ಅಗತ್ಯ ವಸ್ತುಗಳನ್ನು ನೋಡಿದರು. ಕೃಷ್ಣ ತಂದಿದ್ದ ಬಿಸಿ ಊಟವನ್ನು ನೋಡಿ ಹಸಿವು ದಣಿವಿನಿಂದ ಕಣ್ಣುಗಳಲ್ಲಿ ಹೊಳಪು ಬಂತು. ಆಕೆ ಮೊದಲು ವಿಷ್ಣು, ಲಕ್ಷ್ಮಿ, ತುಳಸಿ ದೇವಿಯನ್ನು ಸ್ಮರಿಸಿ ನೈವೇದ್ಯ ಮಾಡಿ ನೆರೆಹೊರೆಯವರಿಗೆ ತುಳಸಿ ಎಲೆ ಹಾಕಿ ಪ್ರಸಾದ ಹಂಚಿದರು. ಅವರು ಆಕೆಯನ್ನು ಸತಿ ಎಂದು ಹೊಗಳಿದರು. ಆದರೆ ಮಕ್ಕಳು ಮತ್ತು ಸೊಸೆಯರ ಮನೆಗೆ ಹೋದಾಗ ಅವರು ನಮಗೆ ನಿನ್ನ ಪ್ರಸಾದ ಬೇಡ, ನೆಪ ಹೇಳಿ ಬಂದಿದ್ದೀಯಾ ಎಂದು ಒರಟಾಗಿ ಮಾತನಾಡಿದರು. ದುಃಖಿತರಾದ ವೃದ್ಧೆ ಹಿಂದಿರುಗಿ ದೇವರಿಗೆ ನಮಸ್ಕರಿಸಿ ಕೃಷ್ಣ ತಂದ ರುಚಿಕರವಾದ ಪೌಷ್ಟಿಕವಾದ ಊಟವನ್ನು ಮಾಡಿದರು. ತಕ್ಷಣ ಆಕೆ ಮನಸ್ಸಿಗೆ ಅದ್ಭುತ ಶಾಂತಿ ಸಿಕ್ಕಿತು. ಪ್ರತಿದಿನ ಬೆಳಿಗ್ಗೆ ಎದ್ದು ಕಾರ್ತಿಕ ಸ್ನಾನ, ನೈವೇದ್ಯ, ತುಳಸಿ ಪೂಜೆ, ಪ್ರಸಾದ ಹಂಚುವ ನಿಯಮ ಮುಂದುವರಿಯಿತು. ಇಡೀ ಊರಿನಲ್ಲಿ ಆಕೆಯ ಗೌರವ ಹೆಚ್ಚಾಯಿತು. ಎಲ್ಲರೂ ಆಕೆಯನ್ನು ಸಾಧ್ವಿ ಎಂದು ಕೊಂಡಾಡಿದರು. ಆದರೆ ಮಕ್ಕಳು ಮತ್ತು ಸೊಸೆಯರು ಈಗಲೂ ದ್ವೇಷದಿಂದ ನೋಡುತ್ತಿದ್ದರು. ವೃದ್ಧೆಯ ಮನೆಯಲ್ಲಿ ಈಗ ಯಾವುದಕ್ಕೂ ಕೊರತೆ ಇರಲಿಲ್ಲ. ಪ್ರತಿದಿನ ರುಚಿಕರ ಊಟ, ತುಪ್ಪದ ದೀಪ, ತುಳಸಿ ಸೇವೆ ನಡೆಯುತ್ತಿತ್ತು. ಆಕೆಯ ಮುಖ ಹೊಳೆಯಲು ಪ್ರಾರಂಭಿಸಿತು ಮತ್ತು ಶರೀರ ಆರೋಗ್ಯವಾಯಿತು. ಇದನ್ನು ನೋಡಿ ಸೊಸೆಯರಿಗೆ ಅಸೂಯೆ ಬಂತು. ನಾವು ಹಸಿವಿನಿಂದ ಸಾಯಲಿ ಎಂದು ಬೇರ್ಪಡಿಸಿದರೆ ಈಕೆ ದಿನೇ ದಿನೇ ಆರೋಗ್ಯವಾಗುತ್ತಿದ್ದಾರೆ. ಈಕೆಗೆ ಊಟ ಎಲ್ಲಿಂದ ಸಿಗುತ್ತದೆ? ನಮ್ಮ ಬಳಿ ಖರ್ಚು ಯೋಚಿಸಿ ಮಾಡಬೇಕು, ಆದರೆ ಈಕೆಯ ಬಳಿ ಎಲ್ಲವೂ ಇದೆ ಎಂದು ಯೋಚಿಸಲಾರಂಭಿಸಿದರು. ಪ್ರತಿದಿನ ಒಬ್ಬ ಹುಡುಗ ಬಂದು ವೃದ್ಧೆಯ ಬಾಗಿಲಲ್ಲಿ ಊಟದ ತಟ್ಟೆ ಇಟ್ಟು ಕೃಷ್ಣ ಕಳುಹಿಸಿದ್ದಾನೆ ಎಂದು ಹೇಳಿ ಹೋಗುತ್ತಿದ್ದ. ವೃದ್ಧೆ ಸಂತೋಷದಿಂದ ಊಟ ಮಾಡಿ ದೇವರ ಗುಣಗಾನ ಮಾಡುತ್ತಿದ್ದರು. ಆಕೆಯ ಮನೆ ಭಕ್ತಿಯ ಮಂದಿರದಂತಾಗಿತ್ತು. ಅಲ್ಲಿ ಈಗ ಭಂಡಾರಗಳು ತುಂಬಿ ಸಮೃದ್ಧಿ ಇತ್ತು. ಸೊಸೆಯರಿಗೆ ಅಸೂಯೆ ಹೆಚ್ಚಾಗಿ ಈ ವೃದ್ಧೆಯ ಖರ್ಚು ಯಾರು ನೋಡಿಕೊಳ್ಳುತ್ತಾರೆ ಎಂದು ಮಾತನಾಡಿಕೊಂಡರು. ಕಾರ್ತಿಕ ಮಾಸ ಕಳೆದ ನಂತರ ವೃದ್ಧೆ ಕಾರ್ತಿಕ ಹುಣ್ಣಿಮೆಗೆ ಗಂಗಾ ಸ್ನಾನಕ್ಕೆ ಹೋಗುವುದಾಗಿ ಹೇಳಿದರು. ಈಗ ನನಗೆ ಯಾವುದೇ ಚಿಂತೆಯಿಲ್ಲ ಪ್ರಭು, ಏನೇ ಮಾಡಿದರೂ ಒಳ್ಳೆಯದನ್ನೇ ಮಾಡುತ್ತಾರೆ ಎಂದರು. ಆಕೆಯ ಭಕ್ತಿಯಿಂದ ಪ್ರಭಾವಿತರಾದ ನೆರೆಹೊರೆಯವರು ಜೊತೆಗೂಡಿದರು. ವೃದ್ಧೆ ಗಂಗಾ ಸ್ನಾನ, ಜಾತ್ರೆ, ದಾನ ಧರ್ಮ ಮಾಡಿ ಕೆಲ ದಿನಗಳ ಕಾಲ ಅಲ್ಲಿಯೇ ಉಳಿದರು. ಆದರೆ ಸ್ವಂತ ಮಕ್ಕಳು ಮತ್ತು ಸೊಸೆಯರು ಬದಲಾಗಲಿಲ್ಲ. ಅವರು ವೃದ್ಧೆಗೆ ದುಃಖ ಕೊಡಲು ಪಿತೂರಿ ಮಾಡುತ್ತಿದ್ದರು. ಆದರೂ ವಿಷ್ಣು ಮತ್ತು ಲಕ್ಷ್ಮೀ ಮಾತೆಯ ಆಶೀರ್ವಾದವಿರುವವರಿಗೆ ಯಾರು ದುಃಖ ಕೊಡಲು ಸಾಧ್ಯ? ಇತ್ತ ವೃದ್ಧೆ ಹೋದ ನಂತರ ಸೊಸೆಯರು ಆಕೆಯ ಮನೆಯನ್ನು ಪರಿಶೀಲಿಸಲು ಬಂದರು. ಮನೆಯಲ್ಲಿ ಕಂಡ ದೃಶ್ಯಕ್ಕೆ ಅವರ ಕಣ್ಣುಗಳು ಅರಳಿದವು. ಅಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಧಾನ್ಯಗಳು, ಬಾದಾಮಿ, ಗೋಡಂಬಿ, ಒಣ ಖರ್ಜೂರಗಳು ಮತ್ತು ತುಪ್ಪದ ದೊಡ್ಡ ದೊಡ್ಡ ಮಡಿಕೆಗಳು ತುಂಬಿ ತುಳುಕುತ್ತಿದ್ದವು. ವೃದ್ಧೆಯ ಸೊಸೆಯರು ಆಶ್ಚರ್ಯಗೊಂಡರು. ದೊಡ್ಡ ಸೊಸೆ, ವೃದ್ಧೆ ಮನೆಯಿಂದ ಕದ್ದು ಸಾಮಾನು ಸಂಗ್ರಹಿಸಿದ್ದಾರೆ ಎಂದರು. ಮಧ್ಯದ ಸೊಸೆ, ಆಕೆ ಮೋಸಗಾತಿ ಎಂದರು. ಚಿಕ್ಕ ಸೊಸೆ, ವಿಭಾಗದ ನಂತರ ತಿನ್ನಲು ಎಲ್ಲವನ್ನೂ ಮೊದಲೇ ಸಂಗ್ರಹಿಸಿದ್ದಾರೆ ಎಂದರು. ದ್ವೇಷದಿಂದ ಮೂವರು ಸೊಸೆಯರು ವೃದ್ಧೆಯ ಮನೆಯಿಂದ ಸಾಮಾನುಗಳನ್ನು ಚೀಲ ತುಂಬಿ ತೆಗೆಯಲು ಪ್ರಾರಂಭಿಸಿದರು. ಆಶ್ಚರ್ಯವೆಂದರೆ ಸಾಮಾನು ಮುಗಿಯುತ್ತಿರಲಿಲ್ಲ. ಎಷ್ಟು ತೆಗೆದರೂ ಅಷ್ಟೇ ಮತ್ತೆ ಬರುತ್ತಿತ್ತು. ದುರಾಸೆ ಹೆಚ್ಚಾಗಿ ಅವರು ಒಣಹಣ್ಣುಗಳು, ಗೋಡಂಬಿ, ಬಾದಾಮಿಗಳನ್ನು ಅಲ್ಲೇ ತಿನ್ನಲಾರಂಭಿಸಿದರು. ಒಬ್ಬ ಸೊಸೆ, ವೃದ್ಧೆಯ ಆರೋಗ್ಯದ ರಹಸ್ಯ ಇದೇ ಕಳ್ಳತನದ ರುಚಿ ಎಂದರು. ಅವರಿಗೆ ಇದು ಕಳ್ಳತನದ್ದಲ್ಲ, ಆದರೆ ವೃದ್ಧೆಯ ಭಕ್ತಿಯ ಪ್ರತಿಫಲವಾಗಿ ದೇವರ ಪವಾಡದಿಂದ ಲಕ್ಷ್ಮೀ ಭಂಡಾರ ತುಂಬಿದೆ ಎಂದು ತಿಳಿದಿರಲಿಲ್ಲ. ಸಾಮಾನು ತೆಗೆಯುವಾಗ ಗೋಡಂಬಿ ಬಾದಾಮಿಯಲ್ಲಿ ತುಳಸಿ ಎಲೆಗಳು ಬಿದ್ದಿರುವುದನ್ನು ಕಂಡರು. ಮೂವರು ತಕ್ಷಣ ತುಳಸಿ ಎಲೆಗಳನ್ನು ಎಸೆದರು. ಅವರಿಗೆ ತುಳಸಿ ಎಲೆಗಳು ಇಷ್ಟವಿರಲಿಲ್ಲ. ನಗುತ್ತಾ ವೃದ್ಧೆ ಹಿಂದಿನಿಂದ ಬಂದರೂ ಆಕೆ ಯಾವ ಸಾಮಾನು ತೆಗೆದುಕೊಳ್ಳಬಾರದು ಎಂದು ಮಾತನಾಡಿಕೊಂಡರು. ತುಳಸಿ ಎಲೆಗಳನ್ನು ಎಸೆದು ಒಳಗೆ ಬಂದ ತಕ್ಷಣ ಮೂವರು ಸೊಸೆಯರು ನಾಯಿಗಳಾಗಿ ಬದಲಾದರು. ಇದನ್ನು ಕಂಡ ಮಕ್ಕಳು ಅಳಲು ಪ್ರಾರಂಭಿಸಿದರು. ಸುದ್ದಿ ಹರಡಿ ಇಡೀ ಊರಿನಲ್ಲಿ ಗಲಾಟೆ ಆಯಿತು. ಸಂಜೆ ಗಂಡು ಮಕ್ಕಳು ಕೆಲಸದಿಂದ ಮರಳಿದಾಗ ಮಕ್ಕಳು ವಿಷಯ ತಿಳಿಸಿದರು. ನಾಯಿಗಳನ್ನು ಓಡಿಸಲು ಪ್ರಯತ್ನಿಸಿದರೂ ಅವು ತಮ್ಮ ಹೆಂಡತಿಯರು ಎಂದು ಹೇಳಲು ಪ್ರಯತ್ನಿಸುತ್ತಿದ್ದವು. ಮಕ್ಕಳು ಅವು ತಮ್ಮ ತಾಯಂದಿರೆಂದು ಹೇಳಿ ಅಳುತ್ತಿದ್ದರು. ಗಂಡು ಮಕ್ಕಳಿಗೆ ಏನೋ ಅನಾಹುತವಾಗಿದೆ ಎಂದು ತಿಳಿಯಿತಾದರೂ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಸಮಾಜದ ಭಯದಿಂದ ನಾಯಿಗಳನ್ನು ಹೊರಗೆ ಓಡಿಸಲು ಯತ್ನಿಸಿದರು. ಆದರೆ ಅವು ಅಲ್ಲೇ ಕುಳಿತುಕೊಂಡು ನೋವನ್ನು ವ್ಯಕ್ತಪಡಿಸುತ್ತಿದ್ದವು. ಗಂಡಂದಿರು ಮತ್ತು ಮಕ್ಕಳು ಮನೆಯ ಕೆಲಸಗಳನ್ನು ಮಾಡಬೇಕಾಯಿತು. ಮಕ್ಕಳು ತಮ್ಮ ತಾಯಿಯ ರೂಪದಲ್ಲಿರುವ ನಾಯಿಗಳನ್ನು ಅಪ್ಪಿಕೊಂಡು ಅಳುತ್ತಿದ್ದರು. ಈ ನಡುವೆ ವೃದ್ಧೆಯು ಗಂಗೆಯ ದಡದಲ್ಲಿ ಸಂತೋಷದಿಂದ 8 ದಿನಗಳನ್ನು ಕಳೆದರು. ಪಕ್ಕದ ಮನೆಯ ಮಹಿಳೆಯರು ಆಕೆಯನ್ನು ಮನೆಗೆ ಮರಳುವಂತೆ ಸಮಾಧಾನಪಡಿಸಿದರು. ತಾಯಿಯ ಮನಸ್ಸಿನಲ್ಲಿ ವಾತ್ಸಲ್ಯ ಇದ್ದೇ ಇರುತ್ತದೆ ಎಂಬ ಮಾತು ಕೇಳಿ ವೃದ್ಧೆಯ ಕಣ್ಣುಗಳು ತುಂಬಿ ಬಂದವು ಮತ್ತು ಸರಿ ಹೋಗಿ ನೋಡಿಕೊಂಡು ಬರುತ್ತೇನೆ ಎಂದು ಹೇಳಿ ಹೊರಟರು. ವೃದ್ಧೆ ಜಾತ್ರೆಯಿಂದ ಹಳ್ಳಿಗೆ ಬಂದಾಗ ಆಕೆಯ ಮೂವರು ಸೊಸೆಯರು ನಾಯಿಗಳಾಗಿ ಬದಲಾಗಿದ್ದರು ಎಂಬ ವಿಷಯ ತಿಳಿದು ಆಶ್ಚರ್ಯಗೊಂಡರು. ಮನೆಗೆ ಬಂದಾಗ ಆಕೆಯ ಮೂವರು ಗಂಡು ಮಕ್ಕಳು ತಾಯಿಯ ಕಾಲು ಹಿಡಿದು ಅಳುತ್ತಾ, ನಾವು ನಿಮಗೆ ಅನ್ಯಾಯ ಮಾಡಿದೆವು, ನಮ್ಮ ಕರ್ಮಗಳ ಶಿಕ್ಷೆ ನಮಗೆ ಸಿಕ್ಕಿದೆ ಎಂದು ಕ್ಷಮೆ ಕೇಳಿದರು. ವೃದ್ಧೆ ಅವರನ್ನು ಸಮಾಧಾನಪಡಿಸಿ, ಇದೆಲ್ಲ ದೇವರ ಇಚ್ಛೆ, ದೇವರು ಉಪಾಯ ಹೇಳುತ್ತಾರೆ ಎಂದರು. ಮೂವರು ನಾಯಿಗಳಾಗಿರುವ ಸೊಸೆಯರು ಪಶ್ಚಾತ್ತಾಪದಿಂದ ವೃದ್ಧೆಯ ಬಳಿ ಕುಳಿತುಕೊಳ್ಳುತ್ತಿದ್ದರು. Karthika Masa ಪವಿತ್ರತೆಗೆ ಮತ್ತು ವೃದ್ಧೆಯ ಸಾಧ್ವಿ ಜೀವನಕ್ಕೆ ತಾವು ಮಾಡಿದ ಅನ್ಯಾಯಕ್ಕೆ ಶಿಕ್ಷೆ ಸಿಕ್ಕಿದೆ ಎಂದು ಅವರಿಗೆ ಅರಿವಾಯಿತು. ವೃದ್ಧೆಯು ತನ್ನ ಸೊಸೆಯರು ಮತ್ತೆ ಮನುಷ್ಯ ರೂಪಕ್ಕೆ ಮರಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಅದೇ ಸಮಯದಲ್ಲಿ ಒಬ್ಬ ಬಾಬಾ ಭಿಕ್ಷೆಗಾಗಿ ಮನೆಗೆ ಬಂದರು.
ವೃದ್ಧೆಯ ಸೇವೆಯಿಂದ ಪ್ರಸನ್ನರಾದರು. ವೃದ್ಧೆಯ ಮಕ್ಕಳು ಬಾಬಾ ಅವರಲ್ಲಿ ತಮ್ಮ ತಾಯಿಯ ಮುಂದೆ ತಮ್ಮ ಹೆಂಡತಿಯರು ಮಾಡಿದ ತಪ್ಪನ್ನು ವಿವರಿಸಿದರು ಮತ್ತು ಇದರಿಂದಾಗಿ ಅವರು ನಾಯಿಗಳಾದರು ಎಂದು ಹೇಳಿದರು. ಬಾಬಾ ಕರ್ಮಕ್ಕೆ ತಕ್ಕ ಫಲ ಸಿಕ್ಕಿದೆ, ಆದರೆ ಉಪಾಯವಿದೆ ಎಂದು ಹೇಳಿದರು. ಮುಂದಿನ ಕಾರ್ತಿಕ ಮಾಸದಲ್ಲಿ ವೃದ್ಧೆಯು ಸ್ನಾನ ಮಾಡಿದ ನೀರನ್ನು ಒಂದು ತಿಂಗಳ ಕಾಲ ಮೂವರ ಮೇಲೆ ಹಾಕಬೇಕು ಮತ್ತು ಕಾರ್ತಿಕ ಹುಣ್ಣಿಮೆಯ ದಿನ ಬ್ರಾಹ್ಮಣರ ಎಂಜಲು ಊಟವನ್ನು ಅವರು ಸ್ವೀಕರಿಸಬೇಕು. ನಂತರ ಗಂಗಾಜಲ ಸಿಂಪಡಿಸಿದರೆ ಅವರು ಮತ್ತೆ ಮನುಷ್ಯ ರೂಪಕ್ಕೆ ಮರಳುತ್ತಾರೆ ಎಂದು ಹೇಳಿದರು. ಬಾಬಾ ಹೋದ ನಂತರ ಮೂವರು ಗಂಡು ಮಕ್ಕಳು ತಮ್ಮ ತಾಯಿಯ ಸೇವೆ ಮಾಡಲು ಪ್ರಾರಂಭಿಸಿದರು. ಕಾರ್ತಿಕ ಮಾಸ ಬಂದಾಗ ಮೂವರು ಗಂಡು ಮಕ್ಕಳು ತಾಯಿಯ ಕಾರ್ತಿಕ ಸ್ನಾನಕ್ಕೆ ಸಿದ್ಧತೆ ಮಾಡಿದರು. ವೃದ್ಧೆ ತಣ್ಣೀರಿನಲ್ಲಿ ಸ್ನಾನ ಮಾಡಲು ಬಯಸಿದ್ದರೂ ಮಕ್ಕಳು ಒಪ್ಪಲಿಲ್ಲ. ಪ್ರತಿದಿನ ಸ್ನಾನದ ನಂತರ ಆ ನೀರಿನ ಒಂದು ಲೋಟವನ್ನು ಮೂರು ನಾಯಿಗಳ ಮೇಲೆ ಹಾಕಲಾಗುತ್ತಿತ್ತು. ಕಾರ್ತಿಕ ಹುಣ್ಣಿಮೆಯ ದಿನ ವೃದ್ಧೆ 5 ಬ್ರಾಹ್ಮಣರಿಗೆ ಊಟ ಮಾಡಿಸಲು ಕೇಳಿದರು. ಆದರೆ ಮಕ್ಕಳು ಹೆಚ್ಚುವರಿ ಜನರನ್ನು ಕರೆದು ಒಟ್ಟು 21 ಬ್ರಾಹ್ಮಣರಿಗೆ ದೊಡ್ಡ ವಿಧಿವಿಧಾನದಿಂದ ಭೋಜನ ಮಾಡಿಸಿದರು. ಸ್ವಯಂ ಬ್ರಹ್ಮ, ವಿಷ್ಣು, ಮಹೇಶ್ವರರು, ಇತರ ದೇವತೆಗಳು ಬ್ರಾಹ್ಮಣರ ರೂಪದಲ್ಲಿ ಬಂದಿದ್ದರು. ಭೋಜನದ ನಂತರ ವೃದ್ಧೆ ತನ್ನ ಕಾರ್ತಿಕ ಸ್ನಾನದ ಪುಣ್ಯ ನನ್ನ ಸೊಸೆಯರಿಗೆ ಸಿಗಲಿ, ಅವರ ದುಃಖದಿಂದ ಮುಕ್ತಿಗೊಳಿಸಿ ಎಂದು ದಕ್ಷಿಣೆ ನೀಡಿ ಪ್ರಾರ್ಥಿಸಿದರು. ಬ್ರಾಹ್ಮಣರು ಶುಭವಾಗಲಿ ಎಂದರು. ಬ್ರಾಹ್ಮಣರು ಹೋದ ನಂತರ ವೃದ್ಧೆ ಅವರ ಎಂಜಲು ಅನ್ನವನ್ನು ತನ್ನ ಮೂವರು ಸೊಸೆಯರಿಗೆ ತಿನ್ನಿಸಿದರು. ಅವರು ಅದನ್ನು ಪ್ರೀತಿಯಿಂದ ತಿಂದರು. ನಂತರ ವೃದ್ಧೆ ಅವರ ಮೇಲೆ ಗಂಗಾಜಲವನ್ನು ಸಿಂಪಡಿಸಿದ ತಕ್ಷಣ ಸೊಸೆಯರು ತಮ್ಮ ನಿಜ ರೂಪಕ್ಕೆ ಮರಳಿದರು. ಅವರು ಅತ್ತೆಯ ಕ್ಷಮೆ ಕೇಳಿ ಸೇವೆ ಮಾಡುವ ಭರವಸೆ ನೀಡಿದರು. ವೃದ್ಧೆಯ ಹೃದಯ ಸಂತೋಷವಾಯಿತು. ಮನೆಯಲ್ಲಿ ಮತ್ತೆ ಪ್ರೀತಿ ಮತ್ತು ಶಾಂತಿ ನೆಲೆಸಿತು. ಅಂದಿನಿಂದ ಸೊಸೆಯರು ಪ್ರತಿ ಕಾರ್ತಿಕ ಮಾಸದಲ್ಲಿ ಅತ್ತೆಯೊಂದಿಗೆ ಸ್ನಾನ, ಪೂಜೆ ಮಾಡಲು ಪ್ರಾರಂಭಿಸಿದರು ಮತ್ತು ಕಾರ್ತಿಕ ಹುಣ್ಣಿಮೆಯಂದು ಗಂಗಾ ಸ್ನಾನ ಮಾಡಿ ಗಂಗಾ ಜಲವನ್ನು ಮನೆಯಲ್ಲಿ ಸಿಂಪಡಿಸುತ್ತಿದ್ದರು. ಇದರಿಂದ ಆ ಮನೆಯಲ್ಲಿ ಸುಖ, ಸಮೃದ್ಧಿ, ಅಭಿವೃದ್ಧಿ ಮತ್ತು ಪ್ರೀತಿ ಹೆಚ್ಚಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.